ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಕೆ ಪ್ರಕಾಶ್ ಭಟ್. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲಪಕ್ಷ, ಏಕಾದಶಿ, ಚಿತ್ತಾ ನಕ್ಷತ್ರ. ದಿನಾಂಕ ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ. ಬಕ್ರೀದ್ ಅಂಗವಾಗಿ ಬ್ಯಾಂಕ್ ಹಾಗೂ ಸರ್ಕಾರಿ ಕಚೇರಿಗೆ ಇಂದು ರಜೆ. ಮುಖ್ಯಾಂಶಗಳು. ಸಂಸ್ಕೃತ ಕಾಲೇಜಿನಲ್ಲಿ ಒಂದು ತಿಂಗಳ ಪ್ರಶಿಕ್ಷಣ ವರ್ಗ. ಬಿಜೆಪಿಯಿಂದ ಇಂದು ಪ್ರತಿಭಟನೆ. ಸುದ್ದಿಯ ವಿವರ. ಮೆಣಸೆಯಲ್ಲಿರುವ ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಮೇ ಇಪ್ಪತ್ತರಿಂದ ಆರಂಭಗೊಂಡಿರುವ ಒಂದು ತಿಂಗಳ ರಾಷ್ಟ್ರಮಟ್ಟದ ವೇದಾಂತ ಶಾಸ್ತ್ರದ ಪ್ರಶಿಕ್ಷಣ ವರ್ಗವು ಜೂನ್ ಹತ್ತೊಂಬತ್ತರಂದು ಸಮಾಪನಗೊಳ್ಳಲಿದೆ. ಇಲ್ಲಿ ವೇದಾಂತಶಾಸ್ತ್ರ, ರಾಜಸ್ಥಾನದ ಜೈಪುರ ಪರಿಸರದಲ್ಲಿ ವ್ಯಾಕರಣ, ದೇವಪ್ರಯಾಗದಲ್ಲಿ ನ್ಯಾಯಶಾಸ್ತ್ರದ ಪ್ರಶಿಕ್ಷಣ ವರ್ಗವೂ ಆಯೋಜನೆಗೊಂಡಿರುತ್ತವೆ. ಅಖಿಲ ಭಾರತ ಸ್ತರದ ಪ್ರಶಿಕ್ಷಣ ವರ್ಗವಾದ ಇಲ್ಲಿಗೆ ಏಳು ರಾಜ್ಯದ ಪ್ರತಿನಿಧಿಗಳು ಆಗಮಿಸಿದ್ದಾರೆ. ವಿವಿಧ ರಾಜ್ಯದ ಹದಿನೈದು ವಿದ್ವಾಂಸರು ತರಬೇತಿ ನೀಡುತ್ತಿದ್ದಾರೆ. ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದಿಂದ ಆಯೋಜನೆಗೊಂಡಿದ್ದು, ಮೂರು ರಾಜ್ಯಗಳಲ್ಲಿ ವ್ಯಾಕರಣ, ನ್ಯಾಯಶಾಸ್ತ್ರ ಮತ್ತು ವೇದಾಂತಶಾಸ್ತ್ರಗಳ ಬಗ್ಗೆ ಅಧ್ಯಯನ ನಡೆಯುತ್ತಿದೆ. ಅದ್ವೈತ ಬ್ರಹ್ಮಸಿದ್ಧಿ ಎಂಬ ಗ್ರಂಥದ ಪಾಠವನ್ನು ಮಾಡಲೆಂದು ದೇಶದ ಬೇರೆ ಬೇರೆ ರಾಜ್ಯಗಳಿಂದ ವಿದ್ವಾಂಸರು ಇಲ್ಲಿಗೆ ಆಗಮಿಸಿದ್ದಾರೆ. ಚೆನ್ನೈನ ಡಾಕ್ಟರ್ ವಾಸುದೇವನ್, ಕೇರಳದ ಚಿನ್ಮಯ ವಿಶ್ವವಿದ್ಯಾಪೀಠದ ಡಾಕ್ಟರ್ ಕಾರ್ತಿಕ್ ಶರ್ಮಾ, ಶೃಂಗೇರಿಯ ಡಾಕ್ಟರ್ ವಿಶ್ವನಾಥ್ ಸುಂಕಸಾಳ, ಮದ್ರಾಸ್ ಸಂಸ್ಕೃತ ಮಹಾವಿದ್ಯಾಲಯದ ಡಾಕ್ಟರ್ ಮಹೇಶ್ವರನ್ ನಂಬೂದರಿ, ತಿರುಪತಿಯ ಪ್ರೊಫೆಸರ್ ಸತೀಶ್ ಕೆಎಸ್, ಕೇರಳದ ಡಾಕ್ಟರ್ ಪುಷ್ಕರ್ ದೇವಪೂಜಾರಿ ಮೊದಲಾದವರು ಭಾಗವಹಿಸಿದ್ದಾರೆ. ಈಶಾನ್ಯ ರಾಜ್ಯವಾದ ತ್ರಿಪುರಾ, ಅಸ್ಸಾಂ ಸೇರಿದಂತೆ ರಾಜಸ್ಥಾನ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಕೇರಳ, ಕರ್ನಾಟಕ, ತಮಿಳುನಾಡು, ಪಶ್ಚಿಮ ಬಂಗಾಳ ರಾಜ್ಯಗಳಿಂದ ಪ್ರತಿನಿಧಿಗಳು ಆಗಮಿಸಿದ್ದು ಶಾಸ್ತ್ರದ ಅಧ್ಯಯನದಲ್ಲಿ ತೊಡಗಿದ್ದಾರೆ. ಕಂಪ್ಯೂಟರ್ ಮೊದಲಾದ ವಿಷಯವನ್ನು ಸಹ ಹೇಳಿಕೊಡಲಾಗುತ್ತಿದೆ. ಪ್ರಶಿಕ್ಷಣ ಕಾರ್ಯಕ್ರಮದ ಸಮಾರೋಪ ಸಮಾರಂಭವು ಜೂನ್ ಹತ್ತೊಂಬತ್ತರಂದು ನಡೆಯಲಿದೆ. ಸಮಗ್ರ ಪ್ರಶಿಕ್ಷಣ ಕಾರ್ಯಕ್ರಮವನ್ನು ಕುಲಪತಿಗಳಾದ ಪ್ರೊಫೆಸರ್ ಶ್ರೀನಿವಾಸ ವರಖೇಡಿಯವರ ಹಾಗೂ ಪರಿಸರದ ನಿರ್ದೇಶಕರಾದ ಪ್ರೊಫೆಸರ್ ಹಂಸಧರ್ ಝಾ ಮಾರ್ಗದರ್ಶನದಲ್ಲಿ ಆಯೋಜಿಸಲಾಗಿದ್ದು, ಪ್ರೊಫೆಸರ್ ಗಣೇಶ ಈಶ್ವರ ಭಟ್ ಮುಖ್ಯ ಸಂಯೋಜಕರಾಗಿ ಹಾಗೂ ಡಾಕ್ಟರ್ ವಿಶ್ವನಾಥ್ ಹೆಗಡೆ ಸುಂಕಸಾಳ ಇವರು ಆಯೋಜಕರಾಗಿದ್ದಾರೆ. ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಹೆಚ್ಚಿಸಿರುವ ಕ್ರಮವನ್ನು ವಿರೋಧಿಸಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದಿಂದ ಪಟ್ಟಣದಲ್ಲಿ ಜೂನ್ ಹದಿನೇಳರಂದು ಪ್ರತಿಭಟನೆ ನಡೆಯಲಿದೆ. ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಬಿಜೆಪಿ ಕಾರ್ಯದರ್ಶಿ ವೇಣುಗೋಪಾಲ್ ತಿಳಿಸಿದ್ದಾರೆ. ಇಂದಿನ ಕಾರ್ಯಕ್ರಮ: ಶ್ರೀ ಜೆಸಿಬಿಎಂ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಶಿಬಿರ, ಧ್ವಜಾರೋಹಣ ಮಹೇಶ್, ಸೇವಾ ಸ್ಪಂದನ ಬಿಡುಗಡೆ ಅನಿತಾ. ಸಮಯ ಬೆಳಗ್ಗೆ ಏಳು. ಸಮಾರೋಪ ಸಮಾರಂಭ, ಸಮಾರೋಪ ಭಾಷಣ ಚಲನಚಿತ್ರ ನಿರ್ದೇಶಕ ರಮೇಶ್ ಬೇಗಾರ್, ಅಧ್ಯಕ್ಷತೆ ಪ್ರಾಂಶುಪಾಲ ಡಾಕ್ಟರ್ ಸ್ವಾಮಿ. ಸಮಯ ಬೆಳಗ್ಗೆ ಹನ್ನೊಂದು. ಸ್ಥಳ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಬೇಗಾರ್.
ಜಾಹೀರಾತು. ಹಸ್ತ ಜಾತಕ ಮುಖ ಲಕ್ಷಣ ನೋಡಿ ಗೋಚರ ಫಲ ನೋಡಿ ಸಂಪೂರ್ಣ ಭವಿಷ್ಯ ತಿಳಿಸುವವರು. ಸಂಪರ್ಕಿಸಿ ಪಂಡಿತ್ ಸತೀಶ್ ಪಣಿಕ್ಕಾರ್. ಮೊಬೈಲ್ ನಂಬರ್ ಒಂಬತ್ತು ಆರು ಒಂದು ಒಂದು ಎರಡು ಆರು ಒಂದು ಏಳು ಏಳು ಏಳು. ಇಂದಿನ ಚಿಂತನ. ಪರಿಸ್ಥಿತಿಗಳನ್ನು ಉತ್ತಮಪಡಿಸಲಾಗುವುದಿಲ್ಲ, ಆದರೆ ಅವುಗಳನ್ನು ಬದಲಾಯಿಸುವುದರಿಂದ ನಾವು ಉತ್ತಮರಾಗುತ್ತೇವೆ. ಸ್ವಾಮಿ ವಿವೇಕಾನಂದ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸಪ್ ಮಾಡಬಹುದು. ವಂದನೆಗಳು.